ಇದು ನ್ಯಾಚುರಲ್ ಇಂಡಿಗೋ ಪೌಡರ್ ಹರ್ಬಲ್ದು. ಇಂಡಿಗೋ ಪೌಡರ್ನ ಹೇಗೆ ಯೂಸ್ ಮಾಡಬೇಕು ಅಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಮೊದಲು ಮೆಹಂದಿ ಪೌಡರ್ನ ನಾವು ಡ್ರೈ ಹೇರ್ಗೆ ಹಚ್ಚಬೇಕು. ಅದನ್ನು 1.5 ಅವರ್ ಬಿಟ್ಬಿಟ್ಟು ವಾಶ್ ಮಾಡಬೇಕು. ತುಂಬ ಡ್ರೈ ಆದಾಗ ವಾಶ್ ಮಾಡಿದ್ರು ಕೂದಲು ಉದುರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೇವಾಂಶ ಇದ್ದ ಹಾಗೆಯೇ ನಾವು ಹೇರ್ನ ವಾಶ್ ಮಾಡಿದ್ರೆ ತುಂಬ ಒಳ್ಳೆಯದು. ಅದಾದಮೇಲೆ ಈ ಇಂಡಿಗೋ ಪೌಡರ್ನ, ಅಂದರೆ ನೆಕ್ಸ್ಟ್ ಡೇ ಇಂಡಿಗೋ ಪೌಡರ್ನ ನಾವು ಹಚ್ಚಬೇಕಾಗುತ್ತೆ. ಈಗ ವೈಟ್ ಹೇರು ಸಾಮಾನ್ಯವಾಗಿ ಎಲ್ರಿಗೂ ಕಾಮನ್ ಆಗಿಬಿಟ್ಟಿದೆ. ಇದಕ್ಕೆ ಸೊಲ್ಯೂಷನ್ ಅಂದರೆ ನ್ಯಾಚುರಲಾಗಿ ನಾವು ಏನು ಯೂಸ್ ಮಾಡ್ಬೋದು ಅದನ್ನು ಹೇಳ್ತಾ ಇದ್ದೀನಿ. ನ್ಯಾಚುರಲಾಗಿ ನಾವು ಮೆಹಂದಿ ಪೌಡರು ಸಿಗುತ್ತಲ್ಲ, ಅದನ್ನು ಫಸ್ಟ್ ನಾವು ಡ್ರೈ ಹೇರ್ಗೆ ಹಚ್ಚಿ 1.5 ಅವರ್ ಬಿಟ್ಟು ವಾಶ್ ಮಾಡಬೇಕು. ಶಾಂಪೂ ಏನೂ ಹಾಕ್ಬಾರ್ದು. ಮೈಲ್ಡ್ ವಾಟರಲ್ಲಿ, ಅಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ವಾಶ್ ಮಾಡಬೇಕು. ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು. ಅದಾದಮೇಲೆ ನಮ್ಮದು ವೈಟ್ ಹೇರ್ಸ್ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗುತ್ತೆ. ಆ ನೆಕ್ಸ್ಟ್ ಡೇಗೆ ನಾವು ಈ ಇಂಡಿಗೋ ಪೌಡರ್ನ ಹಚ್ಚಬೇಕಾಗುತ್ತೆ. ಈ ಇಂಡಿಗೋ ಪೌಡರ್ನೂ ಅಷ್ಟೇ ನಾವು ಮಿಕ್ಸ್ ಮಾಡಿ 10 ಮಿನಿಟ್ಸ್ ಬಿಟ್ಟು ಹಚ್ಬೋದಾಗುತ್ತೆ. ಈ ಇಂಡಿಗೋ ಪೌಡರು ಹರ್ಬಲ್ ಆಗಿದ್ದರೆ ಇದರಲ್ಲಿ ಎಷ್ಟೊಂದು ಥರದ ಬ್ರ್ಯಾಂಡ್ಸ್ಗಳು ಬರುತ್ತೆ. ನಾನಿಲ್ಲಿ ಸುಹಾನ ಹರ್ಬಲ್ ಆರ್ಗ್ಯಾನಿಕ್ ಅವ್ರದ್ದು ಇಂಡಿಗೋ ಪೌಡರ್ನ ಚೂಸ್ ಮಾಡಿದ್ದೀನಿ. ಇದು ಅಷ್ಟೇ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೆಹಂದಿ ಪೌಡರ್ನ ಹಚ್ಚಿ ನೆಕ್ಸ್ಟ್ ಡೇನೇ ನಾವು ಈ ಒಂದು ಇಂಡಿಗೋ ಪೌಡರ್ನ ಹಚ್ಚಬೇಕಾಗುತ್ತೆ. ಈ ಇಂಡಿಗೋ ಪೌಡರ್ನ ಹಚ್ಚಿ ಆ್ಯಸ್ ಯೂಶುವಲ್ 1 hour, 1.5 hour ಬಿಟ್ಬಿಟ್ಟು ವಾಶ್ ಮಾಡಬೇಕು. ಇವಾಗೂ ಕೂಡ ನಾವು ಶಾಂಪು ಏನೂ ಹಾಕ್ಬಾರ್ದು. ಶಾಂಪೂನ ನಾವು ಅದು ನೆಕ್ಸ್ಟ್ ಡೇ ಹೇರ್ ತಲೆಗೆ ಕೂದಲಿಗೆ ಆಯಿಲ್ ಯಾವುದಾದ್ರೂ ನೀವು ಯಾವುದಾದ್ರೂ ಹಚ್ಕೋತೀರ ಅದನ್ನು ಅಪ್ಲೈ ಮಾಡಿ ನೆಕ್ಸ್ಟ್ ನಾವು ಅದು ಹೇರ್ ವಾಶ್ನ ಮಾಡ್ಕೋಬೋದು ಶಾಂಪು ಹಾಕಿ. ನಾವು ಪದೇ ಪದೇ ಶಾಂಪು ಹಾಕಿ ವಾಶ್ ಮಾಡೋದ್ರಿಂದ ಕಲರು ಬೇಗ ಹೊರಟೋಗುತ್ತೆ. ವಾರದಲ್ಲಿ 2 ಆರ್ 3 ಡೇಸ್ ನಾವು ಶಾಂಪು ಹಾಕಿ ಹೇರ್ ವಾಶ್ನ ಮಾಡ್ಬೋದು. ನಿಮಗೆ ಯಾವಾಗ ಅಂದರೆ ನಿಮ್ಮ ಹೇರ್ ಲೆಂತು ಮತ್ತು ಡೆನ್ಸಿಟಿ ಎಲ್ಲನೂ ನೋಡಿಕೊಂಡು ನೀವು ಪೇಸ್ಟ್ನ ತಯಾರಿಸ್ಕೊಂಡು ನಿಮ್ಮ ಹೇರ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಚೂಸ್ ಮಾಡಿಕೊಂಡು ಹಚ್ಕೋಬೋದು.